ಮಾಡಿ ಉಳಿಸು ಎಂದು ಬೇಡಿಕೊಂಡನು. ನೀನು ಒಳ್ಳೆಯ ಸ್ಥಿತಿಯಲ್ಲಿ ಇರುವವರೆಗೆ ನಿನ್ನ ನನ್ನ ಗೆಳೆತನ ಇತ್ತು. ರಾಜಾಜ್ಞೆಯನ್ನು ಮೀರಿ ನಿನ್ನನ್ನು ಉಳಿಸಿಕೊಳ್ಳುವುದು ನನ್ನಿಂದ ಆಗಲಾರದು. ಬೇರೆ ಯಾರನ್ನಾದರೂ ಆಶ್ರಯಿಸು ಹೋಗು ಎಂದು ಹೇಳಿದನು. ಮುಂದೆ ದಾರಿ ಕಾಣದೆ ದಿನದಲ್ಲಿ ಒಂದು ಸಲ ಭೇಟಿಯಾಗುವ ಎರಡನೆಯ ಗೆಳೆಯನ ಹತ್ತಿರ ಹೋಗಿ ತನ್ನ ಪರಿಸ್ಥಿತಿಯನ್ನು ಹೇಳಿಕೊಂಡನು. ಗೆಳೆಯ, ನಿನ್ನನ್ನು ಪೂರ್ಣ ರಕ್ಷಿಸುವುದು ನನ್ನಿಂದ ಸಾಧ್ಯವಿಲ್ಲ. ನನಗೆ ಬಂಧು ಬಳಗಗಳು ಉಂಟು. ಆದರೆ ಈ ಊರವರೆಗೆ, ಸೀಮೆಯವರೆಗೆ ಮಾತ್ರ ನಿನ್ನನ್ನು ರಕ್ಷಿಸುವೆನು ಎಂದು ಹೇಳಿದನು. ಆಗಲಿ, ಅಲ್ಲಿಯವರೆಗೂ ರಕ್ಷಣೆ ಮಾಡು ಅಂದನು. ಎರಡನೇ ಗೆಳೆಯ ಸೀಮೆಯನ್ನು ದಾಟಿಸಿದನು. ಆ ನಂತರ ಇನ್ನೊಬ್ಬ ಗೆಳೆಯನ ಭೇಟಿಯಾದನು. ಮೂರನೇ ಗೆಳೆಯನ ಹತ್ತಿರ ಹೋಗಿ ತನ್ನ ಸ್ಥಿತಿಯನ್ನು ಹೇಳಿದನು. ಇಲ್ಲಿಂದ ನಾನು ನಿನ್ನನ್ನು ಬೆನ್ನಿಗೆ ಹಾಕಿಕೊಂಡು ಈ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಕರೆದುಕೊಂಡು ಹೋಗುತ್ತೇನೆ, ಚಿಂತೆ ಮಾಡಬೇಡ ಎಂದು ಧೈರ್ಯ ಹೇಳಿ ಅಲ್ಲಿಂದ ಬೇರೆ ರಾಜ್ಯಕ್ಕೆ ಕರೆದುಕೊಂಡು ಹೋದನು. ರಾಜ ಅಂದರೆ ಯಮರಾಜನು. ಶರಣನ ಆಯುಷ್ಯ ತೀರುತ್ತಾ ಬಂದಾಗ ಅವನಿಗೆ ತಿಳಿಯಿತು, ನನಗೆ ಮರಣ ಸಮೀಪಿಸಿದೆ. ನನ್ನ ಹತ್ತಿರ ಸತತವಾಗಿ ಇರುವ ಗೆಳೆಯ ದುಡ್ಡು, ಸಿರಿ, ಸಂಪತ್ತು ಇವುಗಳಿಂದ ರಕ್ಷಿಸಿಕೊಳ್ಳುವುದು ಆಗಲಿಲ್ಲ. ಎರಡನೆಯ ಗೆಳೆಯ ಸತಿ, ಸುತ, ಬಂಧು ಬಳಗ ಇವರೆಲ್ಲರೂ ಊರವರೆಗೆ ಸ್ಮಶಾನದವರೆಗೆ ಬಂದು ಕಳಿಸಿದರು. ಮೂರನೇ ಗೆಳೆಯನೇ ಧರ್ಮ. ಶರಣಪ್ಪ ಮಾಡಿದ ಪುಣ್ಯದ ಫಲದಿಂದ ರಕ್ಷಿಸಿ ಸ್ವರ್ಗಕ್ಕೆ ಕರೆದುಕೊಂಡು ಹೋದನು. ಹೀಗೆ ಮನುಷ್ಯನಿಗೆ ಮೂವರು ಮಿತ್ರರು ಇದ್ದರು. ಧರ್ಮವು ಮಾತ್ರ ನಮ್ಮನ್ನು ರಕ್ಷಿಸುತ್ತದೆ. ಧರ್ಮೋ ರಕ್ಷತಿ ರಕ್ಷಿತಃ. ಧನ್ಯವಾದಗಳು.